ಏನು ಮಹಿಳೆಯರ ಖಾತೆಗೆ Gruhalakshmi ಯೋಜನೆ ಇಂದು ಸುಮಾರು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ. ಸರ್ಕಾರದಿಂದ ಏನು Gruhalakshmi ಯೋಜನೆ ಮಹಿಳೆಯರ ಖಾತೆಗೆ ಎರಡೆರಡು ಸಾವಿರ ರೂಪಾಯಿ ಹಣ ಏನು ಸರ್ಕಾರ ಹಾಕ್ತಾ ಬರ್ತಾ ಇದೆಯೋ ಅದು ಈಗ ಹತ್ತನೇ ಕಂತಿನ ಹಣ ನಿಮ್ಮ ಖಾತೆಗೆ ಹಣ ಇಂದು ಜಮೆ ಆಗಿದೆ. ಅಂದರೆ ಏನು Gruhalakshmi ಯೋಜನೆ ಮಹಿಳೆಯರ ಖಾತೆಗೆ ಇಂದು ಜಮೆ ಆಗಿದೆ ಎರಡು ಸಾವಿರ ರೂಪಾಯಿ ಅಂತಲೇ ಗುಡ್ ನ್ಯೂಸ್ ಅಂತಲೇ ನಾನು ತಿಳಿಸ್ಬೋದು ಅಂತಲೇ ನಾನು ಹೇಳ್ತೀನಿ. ಫ್ರೆಂಡ್, Gruhalakshmi ಯೋಜನೆ ಏನು ಮಹಿಳೆಯರ ಖಾತೆಗೆ ಸುಮಾರು ಮೂವತ್ತೊಂದು ಜಿಲ್ಲೆಗಳಿಗೆ ಇದು ಹಣ ಬಿಡುಗಡೆ ಮಾಡಿದ್ದಾರೆ. ಚಿಕ್ಕಮಗಳೂರು ಇರ್ಬೋದು, ತುಮಕೂರು ಇರ್ಬೋದು, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಅದೇ ಥರ ಶಿವಮೊಗ್ಗ ಆಗಿರ್ಬೋದು, ಧಾರವಾಡ, ಹಾವೇರಿ, ಹುಬ್ಳಿ, ಧಾರವಾಡ, ಚಿತ್ರದುರ್ಗ, ಬೆಳಗಾವಿ, ಈ ಸುಮಾರು Gruhalakshmi ಯೋಜನೆ ಮಹಿಳೆಯರ ಖಾತೆಗೆ ಹಣ ಜಮೆ ಆಯ್ತಾ ಬರ್ತಾ ಇದೆ. ಫ್ರೆಂಡ್, ಇವತ್ತು ಹತ್ತನೇ ಕಂತಿನ ಹಣ ಇಲ್ಲಿ ಜಮೆ ಆಗಿದೆ. ಅದೇ ಥರ ಒಂಬತ್ತನೇ ಕಂತಿನ ಹಣ ಇನ್ನೂ ನಮಗೆ ಬಂದಿಲ್ಲ ಅಂತ ಒಂದು ಕಮೆಂಟ್ಗಳಲ್ಲೂ ಸಹ ಕೊಟ್ಟಿದ್ದರು. ಒಂಬತ್ತನೇ ಕಂತಿನ ಹಣ ಹತ್ತನೇ ಕಂತಿನ ಹಣ ಒಟ್ಟಿಗೆ ನಾವು ಜಮೆ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. ಈಗ ಇನ್ನೂ ಒಂಬತ್ತನೇ ಕಂತಿನ ಬರೆದಿಲ್ದವ್ರಿಗೂ ಸಹ ಹತ್ತು ಒಂಬತ್ತು ಹತ್ತನೇ ಕಂತಿನ ಹಣ ಒಟ್ಟಿಗೆ ನಾವು ಹಣ ಜಮಾ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರ ತಿಳಿಸಿದೆ ಅಂತಲೇ ಹೇಳ್ಬೋದು. ಅಂಡ್ ಸುಮಾರು ಜನ ಕಮೆಂಟ್ ಮಾಡಿದರು, ಸರ್ ನಮಗೆ ಇನ್ನೂ ಒಂಬತ್ತನೇ ಕಂತಿನ ಹಣ ಬಂದಿಲ್ಲ ಇದುವರೆಗೂ, ಮುಂಚೆನೇ ಆಲೆ ಹಾಕಿದ್ದಾರೆ, ನಮಗೆ ಇದು ಇನ್ನೂ ಬಂದೇ ಇಲ್ಲ ಸರ್ ಅಂತ ಇಲ್ಲಿ ಕೇಳಿದರು. ಹಾಗಾಗಿ ನಾನು ವಿಷಯ ತಿಳಿಸ್ತೀನಿ. ಅವರು ಸಹ ಅಪ್ಡೇಟ್ ಕೊಟ್ಟಿದ್ದಾರೆ. Gruhalakshmi ಯೋಜನೆ ಅಡಿಯಲ್ಲಿ ಇನ್ನು ಒಂಬತ್ತನೇ ಕಂತಿನ ಹಣ ಬರ್ದಿಲ್ದವ್ರಿಗೆ ಇನ್ನು ಮುಂದೆ ಒಂಬತ್ತನೇ ಕಂತಿನ ಹಣ ಹತ್ತನೇ ಕಂತಿನ ಹಣ ನಾವು ಜಮೆ ಮಾಡ್ತೀವಿ ಅವರ ಅಕೌಂಟಿಗೆ ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಏನು ಆತಂಕ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನಾಯ್ತಪ್ಪ ನಮ್ಮ ಖಾತೆಗಳಿಗೆ ಏನಾಯಿತು ಹಣ, ಅಥವಾ ನಮ್ಮ ಇನ್ನೂ ಯಾವುದೇ ಥರ ಇನ್ನೂ ಬಂದಿಲ್ಲ, ಆ ಥರ ಏನು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಖಾತೆಗೆ ಒಂಬತ್ತನೇ ಕಂತಿನ ಹಣ ಹತ್ತನೇ ಕಂತಿನ ಹಣ ಜಮಾ ಆಗೇ ಆಗುತ್ತೆ ಅಂತಲೇ ನಿಮಗೆ ತಿಳಿಸ್ಬೋದು. ಫ್ರೆಂಡ್, ಈಗ ಸದ್ಯದಲ್ಲೇ ಇವತ್ತಿನಿಂದ ಏನು ಎರಡು ಸಾವಿರ ರೂಪಾಯಿ ಹಣ ನಿಮ್ಮ ನಿಮ್ಮ ಖಾತೆಗೆ ಜಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ಜನ ಮಹಿಳೆಯರ ಖಾತೆ ಇವತ್ತು ಎಲ್ಲ ಜಮಾ ಆಗಿದೆ. ಯಾಕೆ ನಾನು ಪ್ರೂಫಲ್ಲಿ ನೋಡಿದ್ದೀರಿ, ಸುಮಾರು ಮಹಿಳೆಯರ ಖಾತೆಗಳಿಗೆ ಹಣ ಜಮೆ ಆಗ್ತಾಯಿದೆ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಸುಮಾರು ಜಿಲ್ಲೆಗಳಿಗೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಬರ್ತಾಯಿದ್ದಾರೆ. ಮತ್ತು ನೀವು ನಮಗೆ ಇನ್ನೂ ಬಂದಿಲ್ಲ ಅಂದರೆ ಬ್ಯಾಂಕಲ್ಲಿ ಒಂದು ಲಿಮಿಟೇಷನ್ ಅಂತ ಇರುತ್ತೆ. ಆ ಕಂಡೀಷನ್ ಹೋಗಿ ನಿಮಗೆ ಹಂತ ಹಂತವಾಗಿ ನಿಮಗೆ ಹಣ ಬರುತ್ತೆ ಅಂತಲೇ ತಿಳಿಸ್ಬೋದು. ಒಂದೇ ಸರಿ ಎಲ್ಲರಿಗೂ ಅಮೌಂಟು ಹಾಕೋಕ್ಕಾಗಲ್ಲ. ಹಾಗಾಗಿ ಹಂಗಾಗಿ ಸರ್ಕಾರ ಬ್ಯಾಂಕ್ನವ್ರು ಏನು ಮಾಡ್ತಾರೆ, ಸ್ವಲ್ಪ ಖಾತೆ ಇಷ್ಟಿಷ್ಟು ಖಾತೆ ದಿನಕ್ಕೆ ಅಂತ ಏನಿರುತ್ತೋ ಆ ದಿನಕ್ಕೆ ಅಪ್ಲೋಡ್ ಆಗುತ್ತೆ, ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ದಿನ ಕಾಯಬೇಕು. ಒಟ್ಟಿನಲ್ಲಿ ನಿಮ್ಮ ಹತ್ತನೇ ಕಂತಿನ ಹಣ ಶುರುವಾಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್. ಇಲ್ಲಿ ಎಲೆಕ್ಷನ್ ಇರೋದ್ರಿಂದ ಮುಂಚೆನೇ ಹಾಕೊಂಡು ಬರ್ತಾ ಇದ್ದಾರೆ. ಅವರು ಸರ್ಕಾರದವರು ಹಿಂದೆ ಹದಿನೈದನೇ ತಾರೀಕು ಡೇಟ್ ಕೊಟ್ಟಿದ್ದರು. ಹದಿನೈದನೇ ತಾರೀಕಿಂತ ಈ ಮುಂಚೆ ಈಗ ಹಾಕೊಂಡು ಬರ್ತಾಯಿದ್ದಾರೆ. ಸುಮಾರು ಹೋದ ಹೋದ ತಿಂಗಳಲ್ಲಿ ಟೂ ಕಂತ್ಸ್ ಹಾಕಿದರು. ಮತ್ತು ಈಗ ಹತ್ತನೇ ಕಂತಿನ ಹಣ ಇಲ್ಲಿ ಜಮೆ ಆಗ್ತಾಯಿದೆ ಮಹಿಳೆಯರಿಗೆ. ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ಎಲೆಕ್ಷನ್ ಒಳಗಡೆನೇ ಹಾಕ್ಬೋದು, ನಂತರ ಎಲೆಕ್ಷನ್ನು ಮುಗಿದ ನಂತರನೂ ಹಾಕ್ಬೋದು. ಒಟ್ಟಿನಲ್ಲಿ ಈಗ ಹತ್ತನೇ ಕಂತಿನ ಹಣ ಮಹಿಳೆಯರ ಖಾತೆಗೆಲ್ಲ ಜಮಾ ಬರ್ತಾ ಇದೆ ಅಂತಲೇ ತಿಳಿಸ್ತೀನಿ. ಇನ್ನು ಒಂಬತ್ತನೇ ಕಂತಿನ ಹಣ ಬರೆದಿಲ್ದವರು ಸಹ ಸುಮಾರು ಜನ ಇದ್ದಾರೆ. ಅವರು ಸಹ ಒಟ್ಟೆ ಟೋಟಲಾಗಿ ನಿಮಗೆ ಹಣ ಬರುತ್ತೆ ಅಂತಲೇ ನಿಮಗೆ ತಿಳಿಸ್ಬೋದು. ಅಂಡ್ ಇಷ್ಟೇ ನಾನು ಇನ್ನು ಹೇಳೋದು. ಲೈವಲ್ಲಿ ನಾನು ಬಂದಿದ್ದೆ Gruhalakshmi ಯೋಜನೆದು ಮಹಿಳೆಯರ ಖಾತೆಗೆ ಹಣ ಎರಡು ಸಾವಿರ ರೂಪಾಯಿ ಹಣ ಇವತ್ತು ಅಂದರೆ ನಾಲ್ಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹಣ ಬಿಡುಗಡೆ ಖಾತೆ ಶುರು ಮಾಡಿದ್ದಾರೆ. ಇಂದಿನಿಂದ ಎಲ್ಲ ಮಹಿಳೆಯರ ಖಾತೆಗೆ ಹಣ ಜಮಾ ಆಗುತ್ತೇನೆ ಅಂತ ನಿಮಗೆ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಸೆಂಡ್ ಮಾಡಿಕೊಂಡು ಇದೇ ಥರ ನಮಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಮಾಡಿ, ಕಮೆಂಟ್ ಹಾಕೋದು ನೇರವಾಗಿ ನೀವು ಕಮೆಂಟ್ ಕೇಳ್ಬೋದು. Gruhalakshmi ಯೋಜನೆ ಬಗ್ಗೆ ನಿಮಗೆ ಏನೇ ಒಂದು ಕಮೆಂಟ್ ಇದ್ದರೂ ನೀವು ಕೇಳ್ಬೋದು. ಇನ್ನು ಸುಮಾರು ಜನ ಬರೆದಿಲ್ದ ಅಂಥವ್ರು ಕಮೆಂಟಲ್ಲಿ ಹಾಕಿ, ದಯವಿಟ್ಟು ನಾನು ಆದಷ್ಟು ನಿಮಗೆ ಆನ್ಸರ್ ಕೊಡ್ತೀನಿ ಅಂತಲೇ ನಾನು ತಿಳಿಸ್ತೀನಿ ಅಂತ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.